ರೈತ ಬಂದವರೇ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಧರಣೇಶ್ ಸಿ ಕೆ ರೈತ ಮಿತ್ರ. ಪ್ರಸ್ತುತ ನಾವು ನಮ್ಮದೇ ಫ್ಲ್ಯಾಟಲ್ಲಿದ್ದೀವಿ. ಸೊ ಕಾಣಿಸ್ಬೋದು, ಎರಡು ಮುಕ್ಕಾಲು ತಿಂಗಳು ಶುಂಠಿ ಈ ರೀತಿ ಇದೆ. ಭಾಳ ಕಾಣಿಸ್ಬೋದು, ಶುಂಠಿನೂ ಈ ರೀತಿ ಇದೆ. ಅಲ್ಲಲ್ಲಿ ಎಲೆ ಚುಕ್ಕೆ ಕಾಣಿಸ್ತಾ ಐತೆ. ಇದುವರೆಗೂ ನಾನು ಯಾವುದೇ ರೀತಿ ಫಂಗಿಸೈಡ್ನ ಇದು ಕೊಟ್ಟಿಲ್ಲ, ಇನ್ಸೆಕ್ಟಿಸೈಡ್ನೂ ಕೊಟ್ಟಿಲ್ಲ. ಜಸ್ಟು ಜೈವಿಕ ನಿಯಂತ್ರಣಗಳನ್ನು ಮಾತ್ರ ಕೊಟ್ಟಿದ್ದೀನಿ. ಸೊ ಅದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿಕ್ಕೆ ಡ್ರಮ್ಗಳು ಇಟ್ಕೊಂಡಿದ್ದೆ. ಸೊ ಅಷ್ಟು ಕೊಟ್ಟಿದ್ದೀನಿ. ಎಲೆ ಚುಕ್ಕೆ ಚ ಚೆನ್ನಾಗಿ ಕಾಣಿಸ್ತಾ ಐತಿ ಎಲೆ ಚುಕ್ಕಿ. ಸೊ ಈ ರೀತಿ ಇದೆ. ಅದಕ್ಕೆ ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂತಲೇ ಮಧ್ಯದಲ್ಲಿ ಬಾಳೆ ಕುಣ್ಸಿದ್ದಿ, ಅಲ್ಲಲ್ಲಿ ತೊಗರಿ ಹಾಕಿದ್ದೆ. ಸೊ ಕಾಣಿಸ್ಬೋದು ಈ ರೀತಿ ಇರೋಂಥದ್ದು. ಸೊ ಶುಂಠಿ ಒಳಗಡೆ ಇರೋ ಬಾಳೆ ಎಲ್ಲ ಒಂದೇ ಸತಿ ನಾಟಿ ಮಾಡಿದ್ದು ಈ ರೀತಿ ಇದೆ, ಚೆನ್ನಾಗಿ ಬಂದೈತೆ. ಇನ್ನು ಬೇರೆ ಕಡೆ ಇರೋಂಥದ್ದು ಕಾಯಿ ಬಿದ್ದವೆ, ತೋಟಕ್ಕೆ ಬಂದಿರಲಿಲ್ಲ. ಸೊ ನಮ್ಗೆ ಸಮೃದ್ಧಿ ಗುಣಿಗೊಬ್ಬರ ಬಳಸೋರು ತೋಟ ಹೆಂಗಿರುತ್ತೆ ಅಂತ ನೋಡಬೇಕು ಅಂದರೆ ನಂದೇ ತೋಟ ಎಕ್ಸಾಂಪಲ್ಲು ಈ ರೀತಿ ಇದೆ. ರೋಟ್ರ್ ಹೊಡಿಬೋದಾ ಅಂತ ನೋಡೋಣ ಅಂತ ಬಂದೆ. ಇದಕ್ಕೆಲ್ಲ ಈಗ ಮಧ್ಯಕ್ಕೆ ಟೊಮೆಟೊ ಹಾಕ್ತೀನಿ, ಅಲ್ಲೇ ಮನೆ ಹತ್ರ ಇರೋಂಗೆ ಹರಕ್ಬಿಡೋದು ಒಳ್ಳೇದು. ಅದಕ್ಕೆಲ್ಲ ಈಗ ಕುಣ್ಸಿದ್ದೀನಿ ಮೇಲ್ಗಡೆದಕ್ಕೆ. ಇದಕ್ಕೆ ಆಲ್ಮೋಸ್ಟ್ ಆಲ್ ಒಂದು ವರ್ಷ ಆಯಿತು ಕಲ್ಟಿವೇಷನ್ ಮಾಡಿ.
ಹ್ಞೂ ಕರೆಕ್ಟಾಗಿ ಮೇ ಇಪ್ಪತ್ತಾರು, ಜೂನ್ ಇಪ್ಪತ್ತಾರು, ಜುಲೈ ಇಪ್ಪತ್ತಾರು, ಆಗಸ್ಟ್ ಮೂರು ತಿಂಗಳು ಹತ್ತತ್ರ. ಇಪ್ಪತ್ತಾರನೇ ತಾರೀಕು ಬಂದರೆ ನಾಟಿ ಮಾಡಿ ಮೂರು ತಿಂಗಳು. ಶುಂಠಿ ಹುಟ್ಟೆಲ್ಲ, ನಾಟಿ ಮಾಡಿ ಹುಟ್ಟಿ ಒಂದು ಎರಡೂವರೆ ತಿಂಗಳು, ಎರಡು ತಿಂಗಳು, ಹ್ಞೂ ಹದಿನೈದು ದಿನಕ್ಕೆಲ್ಲ ಕಾಣಿಸ್ತು. ಹುಟ್ಟಿ ಎರಡೂವರೆ ತಿಂಗಳು. ಕರೆಕ್ಟಾಗಿ ಎರಡೂವರೆ ತಿಂಗಳಿಗೆ ಒಂದೊಂದು ಹತ್ತು ಹತ್ತು ಮರಿ ಇದ್ದಾವೆ.